ತುಂಬ ರೇರ್ ಗಾಡಿ ಇದು. 5,88,000 ಆಗುತ್ತೆ ಇದು. ಯಾಕೆ ಗುರು R3 ಯಾಕೆ ತೊಗೊಂಡೆ ಅಟ್ this point? 2019ರಲ್ಲಿ ಬಿಟ್ಟಿರೋ ಗಾಡಿನ ಈ ನನ್ನ ಮಕ್ಕಳು ಇವಾಗ ಇಂಡಿಯಾನಲ್ಲಿ ಲಾಂಚ್ ಮಾಡೋರು ವಾಪಸ್. ದಮ್ಮು ಸಾಕಾಗಲ್ಲ ಗುರು. R3ನೇ ತೊಗೊಳ್ಳೋಣ ಅಂತಲೇ ಇದ್ದಿದ್ದು, ಬಟ್ ಆ ಟೈಮಲ್ಲಿ ನನ್ನ ಹತ್ರ ಅಷ್ಟು ದುಡ್ಡಿರಲಿಲ್ಲ ತೊಗೊಳಕ್ಕೆ. ಇವಾಗ ಜನ ಅಂತಾರೆ ಅಪ್ಪನ ದುಡ್ಡು ಮಾವನ ದುಡ್ಡು ಅಂತ. ಏನಾರ ಗೊತ್ತು ನಿಮಗೆಲ್ಲ ಈ ನನ್ನ ಬಗ್ಗೆ? ನಮಸ್ಕಾರ ಕರ್ನಾಟಕ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನೀವೆಲ್ಲ ಕಾತುರದಿಂದ ಕಾಯ್ತಾ ಇದ್ದೀರಾ ಯಮಹ R3 ರಿವ್ಯೂಗೆ ಅಂತ ಗೊತ್ತು. ಯಾಕಂದರೆ ಲಾಸ್ಟ್ ವೀಡಿಯೋನಲ್ಲಿ ನೋಡಿದ್ರಿ ನಮ್ಮ ರಂಜನ್ ರೆಡ್ಡಿ ಅವರದು ಹೊಸ ಯಮಹ R3. ತುಂಬ ರೇರ್ ಗಾಡಿ ಇದು. ಅಂದರೆ ಈಗ ಹೊಸದಾಗಿ ಲಾಂಚ್ ಆದಮೇಲೂ ತುಂಬ ಯಾರೂ ತೊಗೊಂಡಿಲ್ಲ, ಅದಕ್ಕೆ ರೇರ್ ಗಾಡಿ ಅಂತ ಹೇಳಿದ್ದು. ಏನಕ್ಕೆ ಅಂದರೆ because of its freaking price tag. 4.65 lakhs ex showroom ಇದೆ ಗಾಡಿ ಇದು. 5.88, 5,88,000 ಆಗುತ್ತೆ ಇದು ಆನ್ ರೋಡ್ ಬೆಂಗಳೂರಿನಲ್ಲಿ. So take a look at this beauty. ಏನಪ್ಪ ಹಳೆ ಜನ್ಗೂ ಹೊಸ ಜನ್ಗೂ ಡಿಫ್ರೆನ್ಸು ಅಂದರೆ, ಈ ಫ್ರಂಟ್ ಕೌಲ್ ಫುಲ್ ಚೇಂಜ್ ಮಾಡಿದ್ದಾನೆ. ಫುಲ್ ಫ್ರಂಟ್ ಕೌಲ್ ಮಾತ್ರ. ಸೊ LED lights ಕೊಟ್ಟಿದ್ದಾನೆ, ಹೆಡ್ಲೈಟ್ಸು. ಸೊ DRLs ಕೂಡ ಇದೆ ಸೈಡಲ್ಲಿ, ಚಿಕ್ಕ ಚಿಕ್ಕದ ಎರಡು DRLs ಕೊಟ್ಟಿದ್ದಾನೆ. ಸೊ ಇದು ಇಂಟೆಕ್ ಸ್ಕೂಪು ಫೇಕ್ ಇದು. R6 R1ಅಲ್ಲೆಲ್ಲ ಬಂದಂಗೆ ಸುಮ್ಮನೆ ಹಿಂಗೆ ಕೊಟ್ಟಿದ್ದಾನೆ ಅಷ್ಟೇ, ಬಟ್ ಏನು ಎಲ್ಲೂ ಹೋಗಲ್ಲ ಇದು. ಸುಮ್ಮನೆ ಇದಕ್ಕೆ ರೇಡಿಯೇಟ್ರಿಗೆ ಡೈರೆಕ್ಟ್ ಮಾಡುತ್ತೆ ಅನಿಸುತ್ತೆ. ಆ್ಯಕ್ಚುಲಿ ರೇಡಿಯೇಟ್ರಿಗೂ ಇಲ್ಲ, ಇಲ್ಲಿ ಸೌಂಡುದು ಇದು ಹಾರನ್ ಇದೆಯಲ್ಲ, ಹಾರನ್ ಕೂಲ್ ಆಗಲಿ ಅಂದ್ಬಿಟ್ಟು ಅದಕ್ಕೆ ಕೊಟ್ಟಿದ್ದಾನೆ. ಸೊ ಆ ಇಂಜಿನ್ಗೂ ಅದಕ್ಕೂ ಸಂಬಂಧ ಇಲ್ಲ. ಸೊ ಫ್ರಂಟ್ ಕೌಲ್ ನೋಡ್ತಾ ಇರ್ಬೋದು, ಫುಲ್ ಚೇಂಜ್ ಇದೆ. ಸೊ ಇದರಲ್ಲಿ ಸ್ಲೈಟ್ ವಿಂಗ್ಲೆಟ್ ಥರ ಡಿಸೈನ್ ಮಾಡಿದ್ದಾನೆ. I don't know how far it helps with downforce and all that, but design ಚೆನ್ನಾಗಿದೆ front. 110 section front tyre 110/70 ಇದು. ಎಲ್ಲ 120/70 ಬರ್ತಾವೆ super bike tyres. 110/70 tyres, rear 140 section tyres. Actually ತುಂಬ ಚಿಕ್ಕದು. ಎಷ್ಟೊಂದು ಗಾಡಿಗಳಲ್ಲಿ 150 ಯೂಸ್ ಮಾಡ್ತಾರೆ, ಇವರು 140 ಯೂಸ್ ಮಾಡಿದ್ದಾರೆ. ಸೊ ನೋಡ್ತಾ ಇರ್ಬೋದು, this is BS6 compliant. ಇದರಲ್ಲಿ ಎರಡೆರಡು ಕ್ಯಾಟ್ ಬಾಕ್ಸ್ ಬರುತ್ತೆ. ಇಲ್ಲೊಂದು ಕ್ಯಾಟ್ ಕನ್ವರ್ಟರ್ ಇದೆ, ಇಲ್ಲೊಂದು ಕ್ಯಾಟ್ ಕನ್ವರ್ಟರ್ ಇದೆ. ಸೊ ನಿಮಗೆ ಹಳೇ R3 ಥರ ರಾನೆಸ್ಸು, BS4 BS3 R3 sound ಬಂದಂಗೆ ಇದು ಸ್ಟಾಕಲ್ಲಿ ಬರಲ್ಲ, ಇನ್ನೂ ಮೈಲ್ಡ್ ಇದು. ಸೊ ರೇರು ಸಬ್ ಫ್ರೇಮ್ ಎಲ್ಲ ಸೇಮ್, ಏನು ಚೇಂಜ್ ಇಲ್ಲ. ಚೇಂಜ್ ಆಗಿರೋದು ಫ್ರಂಟ್ ಕೌಲು, ಹೆಡ್ಲೈಟ್ಸು, ಇಂಡಿಕೇಟರ್ಸು ಒಂದು LED ಮಾಡಿದ್ದಾನೆ. ಸೊ ರೇರ್ ಲೈಟ್ಸೂ LED. So ಇನ್ನು ಮಿಕ್ಕಿದೆಲ್ಲ ಸೇಮ್ ಟು ಸೇಮ್ ಗುರು, ಅದೇ ಇಂಜಿನು ಅದೇ ಇದು ಸೇಮ್. ಡ್ಯಾಶ್ ನೋಡಿ, ಡ್ಯಾಶು ಡಿಜಿಟಲ್ TFT display ಮಾಡಿದ್ದಾನೆ. ಸೊ ಹ್ಯಾಂಡಲ್ ಬಾರ್ಸು ಇದೆಲ್ಲ ಸ್ವಲ್ಪ ಚೆನ್ನಾಗೈತೆ ಇವಾಗ. ಮೇಜರ್ ಚೇಂಜಸ್ ಏನಿಲ್ಲ, ಬರೀ ಲುಕ್ಸ್ ಅಷ್ಟೇ. Same 321 cc parallel twin inline 2 180 degree crank. So 180 degree crank ಅಂದರೆ ಒಂದು ಪಿಸ್ಟನ್ ಮೇಲೆ ಇದ್ದರೆ ಇನ್ನೊಂದು ಪಿಸ್ಟನ್ ಕೆಳಗಡೆ ಇರುತ್ತೆ, ಹಿಂಗೆ ಹೋಗ್ತಾ ಇರುತ್ತೆ ಯಾವಾಗಲೂ. Dual channel ABS.
ABS ಈ ಗಾಡಿಗೆ ಬಂದಿದೆ 2017, 2018ರಲ್ಲಿ ABS ಬಂತು ಅನ್ಕೊತೀನಿ, ಹಳೆ ಜನ್ BS4ಗೆ. ಅದಾದಮೇಲೆ 2018 ಲಾಸ್ಟ್, 2019ಗೆ ಹೊಸ ಜನ್ ಬಂತು. 2019ರಲ್ಲಿ ಬಿಟ್ಟಿರೋ ಗಾಡಿನ ಈ ನನ್ನ ಮಕ್ಕಳು ಇವಾಗ ಇಂಡಿಯಾನಲ್ಲಿ ಲಾಂಚ್ ಮಾಡೋರು ವಾಪಸ್. ಹಾಂ, ಸೊ ಇದು ಆ್ಯಕ್ಚುಲಿ ತುಂಬ ಹಳೆ ಗಾಡಿ ಸ್ನೇಹಿತರೆ ಇದು. ಇವಾಗ ಇಂಡಿಯಾನಲ್ಲಿ ಉಳಿದಿರೋ ಸ್ಟಾಕ್ಸ್ ಕ್ಲಿಯರ್ ಮಾಡೋದಕ್ಕೆ ಇವಾಗ ಇಂಡಿಯಾಲಿ ಬಿಟ್ಟವನೆ. ಬನ್ನಿ ಹೋಗೋಣ, ಬನ್ನಿ ಮಚ್ಚ ನೋಡೋಣ. ಸೊ ಇದರ ಸೀಟ್ ಹೈಟ್ ಬಂದು 780 mm ಅಷ್ಟೇ. ಸೊ ತುಂಬ ಕಂಫರ್ಟಬಲ್ ನೋಡಿ, ನಾನು ಎಷ್ಟು ಕಾಲು ಎಷ್ಟು ಬೆಂಡಾಗಿದೆ. ಸೊ ನಮಗೆಲ್ಲ ಒಂಥರ ತೀರಾ ಡೌನಲ್ಲಿ ಕುತ್ಕೊಂಡಂಗಿರುತ್ತೆ ಗಾಡಿ ಇದು. But R3 as usual heavy comfort, ಒಳ್ಳೆ ಟೂರಿಂಗ್ ಮಾಡ್ಬೋದು ಇದರಲ್ಲಿ. ಕಂಫರ್ಟಬಲ್ ಗಾಡಿ ಮಾತ್ರ R3. But ಏನಂದರೆ ಇದು ಔಟ್ಡೇಟೆಡ್ ಗುರು. ಈಗ ಇದು 2024, ಈಗ ಎಷ್ಟು ಗಾಡಿಗಳು ಬಂದಿದೆ ಮಾರ್ಕೆಟಲ್ಲಿ. ಇವಾಗ ಲೇಟೆಸ್ಟಾಗಿ RS 457 ಬೇರೆ ಬಂದಿದೆ, ತುಂಬ ಹೈಪ್ ಇರೋ ಗಾಡಿ. ಸೊ ನೋಡಿ, ಅದರಲ್ಲಿರೋ technology, shifter, blipper, traction control, cornering ABS ಏನೇನಿದೆ ಅದರಲ್ಲೆಲ್ಲ ಇದೆ, ರೈಡ್ ಬೈ ವೈರು. ಸೊ ಇದೊಂಥರ ತುಂಬ ಹಳೆ ಟೆಕ್ನಾಲಜಿ ಆಗೋಯ್ತು, ಔಟ್ಡೇಟೆಡ್ ಆಗೋಯ್ತು ಗಾಡಿ. No doubt it's very good. ಇದು legend R3 actually, but not any more ಅಂತ ನನ್ನ ಫೀಲಿಂಗು. ಯಾಕಂದರೆ it's outdated, ಅವ್ರು ಅಪ್ಡೇಟೇ ಮಾಡಿಲ್ಲ ಇದನ್ನು. ಎಲ್ಲರೂ ಇವಾಗ 400 cc, ಇವಾಗ ಕವಾಸಾಕಿಲೇ ತೊಗೊಳ್ರಿ, ಫಸ್ಟು ನಿಂಜಾ 300 ಇತ್ತು, ಆಮೇಲೆ ಅದನ್ನ 400 ಮಾಡ್ದ, 400 ಇಲ್ಲ, ಇವಾಗ 500 ಮಾಡೋನೆ. 500 ಅಂದರೆ 451 cc ಅದು. ಬಟ್ ಆ ಥರ ಮಾಡಿಬಿಟ್ಟಿದ್ದಾರೆ ಇವಾಗ ನಿಂಜಾನ. ಬಟ್ ಆ ಯಮಹಾದವರು ಇನ್ನೂ 321 ccನಲ್ಲೇ ಕೂತ್ಕೊಂಡಿದ್ದಾರೆ ಯಾವುದೋ ಕಾಲದಿಂದ. R4 at least ಮಾಡಬಾರ್ದ ಇವರು, R400 ಮಾಡಬೇಕಿತ್ತು, ಇದು 400 cc ಮಾಡಬೇಕಿತ್ತು, ಅಥವಾ R5 ಆ ಥರದ್ದೇನಾದ್ರು ಮಾಡಬೇಕಿತ್ತು. ಸೊ ಹಾಗೆ. ಸೊ ಅದಕ್ಕೆ ಇಷ್ಟು ಹಳೆ ಗಾಡಿಗೆ ಯಾರು 5,88,000, ಇನ್ನೇನು 12,000, 6 ಲಕ್ಷ ಅಂದ್ಕೊಳ್ರಿ. 6 ಲಕ್ಷ ಯಾರು ಕೊಡ್ತಾರೆ ಗುರು? ಡೆವಿಲ್ ಸ್ವಲ್ಪ ದೂರ ಹೋಗಲಿ, ಅಂದರೆ ಸೌಂಡ್ ಕೇಳಿಸಲ್ಲ. ಆನ್ ಮಾಡೋಣ. Inline to sound. ಅಯ್ಯಯ್ಯೋ, ಪವರ್ ಸಾಲ್ತಿಲ್ಲ ಮ್ಯಾಗಿಂದು, ಸ್ವಲ್ಪ ಥ್ರಾಟಲ್ ಕೊಡಬೇಕು. ಓ, ಕ್ಲಚ್ ಅರ್ಲಿ ಇದೆ ಇದು, ಅದಕ್ಕೆ ಬಿಟ್ಟಿದ ತಕ್ಷಣ ಹೋಗ್ಬಿಡುತ್ತೆ, ಎಂಗೇಜ್ ಆಗ್ಬಿಡುತ್ತೆ ಕ್ಲಚ್ಚು. ಸೊ R3 review, ಹಳೆ R3 review ಎಲ್ಲ ನೋಡಿರ್ತೀರ, ನಾನೇ ಮಾಡಿದ್ದೆ. 2018 R3 ತೋರಿಸಿದ್ದೆ ಅನ್ಕೊತೀನಿ ನಿಮಗೆ, ಮ್ಯಾಟ್ ಬ್ಲ್ಯಾಕು.
ಬ್ರೇಕ್ಸ್ ಚೆನ್ನಾಗಿದೆ, ಬಟ್ ಸ್ವಲ್ಪ ಫೇಡ್ ಆಗುತ್ತೇನೋ ಹೈ ಟೆಂಪ್ರೇಚರಲ್ಲಿ. ಕಂಟಿನ್ಯೂಸ್ ಹಿಡ್ಕೊಂಡ್ರೆ ಅಷ್ಟೊಂದು ಬೈಟ್ ಸಿಗ್ತಾ ಇಲ್ಲ. ಗೇರ್ ಡೌನ್ ಮಾಡಿ ಇಂಜಿನ್ ಬ್ರೇಕ್ ಯೂಸ್ ಮಾಡಬೇಕು. ಬಟ್ ಸ್ಟಾಪಿಂಗ್ ಪವರ್ ಎಲ್ಲ ಚೆನ್ನಾಗಿದೆ, ನಿಂತ್ಕೊಳ್ಳುತ್ತೆ ಗಾಡಿ, ಏನು ತೊಂದರೆ ಇಲ್ಲ. ಆಮೇಲೆ ಇನ್ನೊಂದು, ಈ ಟೈರ್ಸ್ ಅಷ್ಟೊಂದು ಚೆನ್ನಾಗಿಲ್ಲ. ಇವ್ರೇನೋ ಬ್ಯಾಟ್ಲ್ಯಾಕ್ಸೋ ಅದು ಹಾಕಿರಬೇಕು ಸ್ಟಾಕಲ್ಲಿ, ಅದೇ ಅನ್ಸುತ್ತೆ ಬರೋದು. ಡನ್ಲಾಪೋ ಬ್ಯಾಟ್ಲ್ಯಾಕ್ಸೋ ಗೊತ್ತಿಲ್ಲ. ಇದು ಟೈರ್ಸ್ ಚೆನ್ನಾಗಿಲ್ಲ, ಸ್ಟಿಕ್ಕಿ ಇರಬೇಕು, ಅವಾಗ ಬೇಗ ನಿಂತ್ಕೊಳ್ಳುತ್ತೆ. ಈ ಟೈರ್ಸ್ ಏನೋ ಅಷ್ಟಕ್ಕಷ್ಟೇ. ಆಮೇಲೆ ಇದರಲ್ಲಿ ಸ್ಲಿಪ್ಪರ್ ಕ್ಲಚ್ ಇದೆ. ಸೊ ರೇರ್ ವೀಲ್ ಲಾಕ್ ಆಗಲ್ಲ ನೀವು ಸಡನ್ ಡೌನ್ ಶಿಫ್ಟ್ ಮಾಡಿದ್ರು. ಒಂದು ತಿರ್ಗಾ ಬಾಗೇಪಲ್ಲಿ ಟೋಲ್. ಸೊ ಗಾಡಿ ಇನ್ನೊಂಚೂರು ಫ್ರೀ ಆಗಬೇಕು. ಫಸ್ಟ್ ಸರ್ವಿಸ್ ಆಗಿಲ್ಲ ಇನ್ನೂ ಗಾಡಿ, ಇನ್ನೇನು ಆಗೋಯ್ತು, 1000 ಕಿಲೋಮೀಟರ್ಸ್ ಆಗೋಯ್ತು ಅನ್ಕೊತೀನಿ. ಸೊ ನಾಳೆನೇ ಇದ್ರದ್ದು ಫಸ್ಟ್ ಸರ್ವಿಸ್ ಆಗೋಗುತ್ತೆ. ಬಟ್ ಏನೇ ಫ್ರೀ ಆದ್ರೂ ದಮ್ಮು ಸಾಕಾಗಲ್ಲ ಗುರು. 42 horse power, 29.5 Nm torque ಅಷ್ಟೇ ಇರೋದು ಇದರಲ್ಲಿ. ಈ ಟಾರ್ಕ್ ಏನಕ್ಕೆ ಬರಲ್ಲ ಅಂದರೆ ಚಿಕ್ಕ ಚಿಕ್ಕ ಸಿಲಿಂಡ್ರು, 321 cc ಅಲ್ಲ, ಅದ್ರ ಅರ್ಧ ಮಾಡಿ ಚಿಕ್ಕ ಚಿಕ್ಕ ಸಿಲಿಂಡ್ರು, 160 cc each ಅನ್ಕೊತೀನಿ. ಸೊ ನಿಮ್ಗೆ ಅದರಲ್ಲಿ ಟಾರ್ಕ್ ಬರಲ್ಲ. ಟಾರ್ಕ್ ಯಾವಾಗ ಜ್ಞಾಪಕ ಇಟ್ಕೊಳ್ಳಿ, ನಿಮಗೆ ಟಾರ್ಕ್ ಬೇಕು ಅಂದರೆ ದೊಡ್ಡ ದೊಡ್ಡ ಸಿಲಿಂಡರ್ಸ್ ಇರಬೇಕು. ಸಿಲಿಂಡ್ರ್ ಸೈಜು, ಪಿಸ್ಟನ್ ಸೈಜ್ ಎಲ್ಲ ದೊಡ್ಡದಿದ್ದಂಗೆ ಎಕ್ಸ್ಪ್ಲೋಷನ್ನು ದೊಡ್ಡದಾಗಿರುತ್ತೆ. ಆವಾಗ ನಿಮ್ಗೆ ಆಟೋಮೆಟಿಕ್ ಟಾರ್ಕ್ ಸಿಕ್ಬಿಡುತ್ತೆ. ಈ ನಿಂಜಾ 400, ನಿಂಜಾ 500, ಹೊಸದು RS 457 ಎಲ್ಲ ನೋಡಿ 43 Nm torque ಅದು. ಇದು 29.5. ಸೊ ಆ ಥರ ಸಿಲಿಂಡ್ರ್ ದೊಡ್ಡದು ಮಾಡ್ದಂಗೆ ಮಾಡ್ದಂಗೆ ಟಾರ್ಕ್ ಜಾಸ್ತಿ ಆಗುತ್ತೆ. ಸೊ ನೀವೇ ಟಾಪ್ ಸ್ಪೀಡ್ ನೋಡಿದ್ರಿ, 179 ಹೋಯ್ತು ಅನ್ಕೊತೀನಿ ಒನ್ ಪಾಯಿಂಟಲ್ಲಿ. ಅದ್ರ ಮೇಲೆ ಹೋಗ್ತಾ ಇರಲಿಲ್ಲ ಗುರು ಗಾಡಿ, ತುಂಬ ಕಷ್ಟ. ಅದನ್ನು ಡೌನಿಲಲ್ಲಿ ಹೋಗಿದ್ದು 179. ಸೊ ನಮ್ಮ ರಂಜನ್ ಇದನ್ನು 183 ಎಲ್ಲ ಮುಟ್ಸೋನೆ. ಯಾಕಂದರೆ ಅವ್ನು ನನಗಿನ 20 kg ಕಮ್ಮಿ, ಅವನು ಮಾಸು ಅಷ್ಟಿಲ್ಲ, ಸ್ಮಾಲರ್ ಫ್ರೇಮು, ಬಚ್ಚಿಕೊಂಬಿಡ್ಬೋದು ಈಸಿ ಗಾಡೀಲಿ. ಸೊ ಅವನಿಗೆಲ್ಲ ವಿಂಡ್ ಬ್ಲಾಸ್ಟ್ ಎಲ್ಲ ಜಾಸ್ತಿ ಮ್ಯಾಟ್ರ್ ಆಗಲ್ಲ. ಸೊ ನನ್ನಂಥವ್ರನ್ನ ಎಳೆಯೋದಕ್ಕೆ ಗಾಡೀಲಿ ಇನ್ನೂ ಜಾಸ್ತಿ ದಮ್ಮಬೇಕು. ಸೊ ನಾನು ಯಾವುದೇ ಗಾಡಿ ಹೋಗಲಿ ಅದ್ರಲ್ಲಿ ಆಟೋಮೆಟಿಕ್ ಇವಾಗ ರಂಜನ್ ಏನು ಓಡಿಸ್ತಾನೆ ಅದಕ್ಕಿಂತ ಒಂದು 10-15 kmph ಕಮ್ಮಿ ಆಗ್ಬಿಡುತ್ತೆ ನಾನು ಅದೇ ಗಾಡಿ ಓಡಿಸಿದ್ರೆ.
ಸೊ ಆ ಥರ ಅವ್ರ ವೆಯ್ಟು ಮಾಸು ಅಷ್ಟು ಡಿಫ್ರೆನ್ಸ್ ಆಗಿಬಿಡುತ್ತೆ ಗಾಡಿಗೆ. ಸೊ ರಂಜನ್ ಇದನ್ನು 180 ಲಾಕ್ ಮಾಡ್ತಾನೆ, ಬಟ್ ನನಗೆ ಇದು 170, 175 ಅಷ್ಟೇ ಮ್ಯಾಕ್ಸ್. ಅದು 179 ಟಚ್ ಆಗಿದ್ದು ನೋಡಿ ಈ ಥರ ಡೌನ್ ಇಲ್ಲಲ್ಲಿ. ಅದರ್ವೈಸ್ ಅದು ತುಂಬ ಒದ್ಲಾಡುತ್ತೆ ಗಾಡಿ, ಪವರ್ ಸಾಕಾಗಲ್ಲ. ಆಟ ಆಡ್ಬೋದು ಇಲ್ಲ ಅಂತಿಲ್ಲ, ಬಟ್ ಮಜಾ ಮಾಡೋಕ್ಕಾಗಲ್ಲ. ಸಸ್ಪೆನ್ಷನ್ ಕರೆಕ್ಟಾಗಿ ಟ್ಯೂನ್ ಮಾಡೋರೆ, ನಮ್ಮ ರೋಡ್ಸ್ಗೆ ಸೂಪರ್ ಆಗೈತೆ. ಸ್ಟಿಫು ಇಲ್ಲ, ಹಾರ್ಡು ಇಲ್ಲ, ಅಂದರೆ ತುಂಬ ಸಾಫ್ಟು ಇಲ್ಲ, ಸ್ಪೋರ್ಟಿ ಕರೆಕ್ಟಾಗೈತೆ ಸ್ಪೋರ್ಟ್ಸ್ ರೈಡಿಂಗ್ಗೆ. ಸೊ ಈ ಗಾಡಿನೇ ನೀವು ಕ್ಯಾರೆಕ್ಟರ್ ನೋಡೋದಾದರೆ very comfortable to sit, seating posture ತುಂಬ ಚೆನ್ನಾಗಿದೆ, ಫುಟ್ ಪೆಗ್ಸು ಮೇಲೆ ಇದೆ. That means you can go on a track, ಟ್ರ್ಯಾಕಿಗೂ ತೊಗೊಂಡೋಗ್ಬೋದು ಈ ಗಾಡಿನ, ಒಳ್ಳೆ ಕಾರ್ನರ್ಸ್ ಹೊಡಿಬೋದು. ಸೊ ಎರಡು ಡ್ಯೂಯಲ್ ಪರ್ಪಸ್ ಗಾಡಿ, ಸ್ಪೋರ್ಟ್ಸ್ ಟೂರರ್. ನೋಡಿ ಇಷ್ಟು ದೂರ ಬಂದ್ವಿ, ಏನು ಗೊತ್ತೇ ಆಗಿಲ್ಲ ಈ ಗಾಡಿನಲ್ಲಿ, ಅಷ್ಟು ಕಂಫರ್ಟ್ ಗಾಡಿ ಇದು. ಸೊ ನನ್ನಂಥವನ್ನ ಎಳಿಯೋದಕ್ಕೆ ಈ ಗಾಡಿಗೆ ಇನ್ನೊಂದು ಸ್ವಲ್ಪ ವರ್ಕ್ ಮಾಡಬೇಕು. ಫಸ್ಟು ಒಂದು ದೊಡ್ಡ ಡಬಲ್ ಬಬಲ್ ವೈಸರ್ ಹಾಕ್ಸಿ, full system Akrapovic, BMC air filter, stage 2 ಎಲ್ಲ ಮಾಡಿದ್ರೆ ಒಂದು 15 ಹಾರ್ಸ್ ಪವರ್ ಜಾಸ್ತಿ ಮಾಡ್ಬೋದು, ಒಂದು 8 to 10 torque ಜಾಸ್ತಿ ಮಾಡ್ಬೋದು, 8 to 10 NM. So ಅವಾಗ ಮಜಾ ಮಾಡೋ ಅಷ್ಟು ಪವರ್ ಬರುತ್ತೆ ಇದು ಈ ಗಾಡೀಲಿ. It's a tuners bike ಅಂತಲೇ ಹೇಳ್ಬೋದು. ಜಾಪ್ನೀಸ್ ಎಲ್ಲ ಹೆಂಗಿದ್ರು ನಿಮ್ಗೆ ಹೆಂಗೆ ಬೇಕೋ ಹಂಗೆ ಸ್ವಲ್ಪ ಇದನ್ನ ಪಿಂಪ್ ಮಾಡಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ ಆಟ ಆಡ್ಬೋದು ಇದರಲ್ಲಿ. ಅದೇ ಸ್ವಲ್ಪ ಕೆಲಸ ಇದೆ, but as for stock form ಸ್ವಲ್ಪ ಬೋರ್ ಹೊಡೆಯುತ್ತೆ, ಸ್ಪೆಷಲಿ ನಮ್ಮಂಥವ್ರಿಗೆ, because we come from very big boys, bad bikes. So ನಮಗೆ ತುಂಬ ಸೂಪರ್ ಆಗಿಬಿಡುತ್ತೆ ಈ ಗಾಡಿ. ಪ್ರೈಸ್ ಪಾಯಿಂಟ್ ಬಗ್ಗೆ ನಾನು ಮಾತಾಡೋದೇ ಇಲ್ಲ, because we all know it's ಕಾಂಪಿಟೇಷನಲ್ಲಿ ಇಲ್ಲವೇ ಇಲ್ಲ ಗಾಡಿ ಇದು. ಯಾಕಂದರೆ ಇವಾಗ ಬರ್ತಾರೋ ಗಾಡಿಗಳು, ಅದ್ರ ಪ್ರೈಸ್ ರೇಟ್ಗಳು, ಇವಾಗ ಬರ್ತಾರೋ ಟೆಕ್ನಾಲಜಿ ಯಾವುದಕ್ಕೂ ಇದು ಮ್ಯಾಚ್ ಆಗಲ್ಲ. But still R3 is R3, legend. ಒಂದೇನಂದರೆ ಮಗಂದು 2017ರಲ್ಲಿ ನಾನು RC 390 ಪಿಕ್ ಮಾಡೋ ಟೈಮಲ್ಲಿ ಆ್ಯಕ್ಚುಲಿ ನಾನು R3ನೇ ನನ್ನ ಡ್ರೀಮ್ ಬೈಕ್ ಆಗಿತ್ತು. ನಾನು ಫಸ್ಟ್ ಸ್ಪೋರ್ಟ್ಸ್ ಬೈಕ್ ಅಂತ ತೊಗೊಂಡ್ರೆ R3ನೇ ತೊಗೊಳ್ಳೋಣ ಅಂತಲೇ ಇದ್ದಿದ್ದು. ಬಟ್ ಆ ಟೈಮಲ್ಲಿ ನನ್ನ ಹತ್ರ ಅಷ್ಟು ದುಡ್ಡಿರಲಿಲ್ಲ ತೊಗೊಳಕ್ಕೆ. 3.8 ಇತ್ತು ಆಗ ಆನ್ ರೋಡು. ಸೊ ಈಗ 5.88 ಇದೆ, 2 ಲಕ್ಷ ಜಾಸ್ತಿ ಇದೆ ಇದು. ಅವಾಗ 3.8, 3.9 ಏನೋ ಇತ್ತು ಆನ್ ರೋಡ್. 3.8 4 ಹತ್ತತ್ರ 4 ಲ್ಯಾಕ್ಸ್ ಆಗೋದು ಅನ್ಕೊತೀನಿ. ಸೊ RC 390 ಬಂದು 1 ಲಕ್ಷ ಕಮ್ಮಿ ಇತ್ತು ಅದಕ್ಕಿಂತ, R3ಗಿನ್ನ. ಸೊ ಅಷ್ಟು ದುಡ್ಡು ಇರಲಿಲ್ಲ ಅಂದ್ಬಿಟ್ಟು ನಾನು RC 390ಗೆ ಸ್ವಿಚ್ ಆಗಿದೆ. ಸೊ ಇವಾಗ ಜನ ಅಂತಾರೆ ಅಪ್ಪನ ದುಡ್ಡು ಮಾವನ ದುಡ್ಡು ಅಂತ. ಏನಾರ ಗೊತ್ತು ನಿಮಗೆಲ್ಲ ಈ ನನ್ನ ಬಗ್ಗೆ? ಏನು ಗೊತ್ತಿರಲ್ಲ, ಸುಮ್ಮನೆ ಏನೋ ಒಂದು ಹೇಳಬೇಕು ಅಂತ ಹೇಳೋದು ಜನ. It's fine. So finally ನಮ್ಮ ಹುಡುಗನೇ ಒಂದು R3 ತೊಗೊಂಡಿದ್ದಾನೆ ಅಂತ ಕೇಳಿ ತುಂಬ ಖುಷಿ ಆಯಿತು.
ಸೊ ಇವರು R3 ತೊಗೊಳ್ಳೋ ಟೈಮಲ್ಲಿ R3 ಗಾಡಿನೇ ಇರಲಿಲ್ಲ, ಸ್ಟಾಪ್ ಮಾಡಿಬಿಟ್ಟಿದ್ದ. ಇವರು 2018ಲ್ಲೇನೋ ನೋಡ್ತಿದ್ರಂತೆ. ಸೊ ಅವಾಗ ಅವರು CBR 650 ಅದು ತೊಗೊಂಡಿದ್ದಾರೆ, 650R. So ಇದಕ್ಕೊಂದು ಒಳ್ಳೆ ಟ್ಯೂನಿಂಗು ಪಿಂಪ್ ಮಾಡಬೇಕು, ಸ್ವಲ್ಪ ವರ್ಕ್ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಮೇಯ್ನ್ ಏನಂದರೆ ಇದು ಎಕ್ಸಾಸ್ಟ್ ಎಲ್ಲ BS6 ಅಲ್ವಾ, ತುಂಬ ರೆಸ್ಟ್ರಿಕ್ಟೆಡ್ ಗಾಡಿ ಇದು. ಅದಕ್ಕೆ ನಿಮಗೆ ಹಳೆ ಗಾಡಿ ಅಷ್ಟು ಓಪನ್ ಆಗಲ್ಲ ಬೇಗ ಬೇಗ. ಸೊ ಹಳೆ ಗಾಡಿನಲ್ಲಿ ನಾನೇ 180+ ಎಲ್ಲ ಮಾಡಿದ್ದೀನಿ. ಸೊ ಇದರಲ್ಲಿ 179 ಲಾಸ್ಟ್ ಅನ್ಕೊತೀನಿ ನಾನು ಮಾಡಿದ್ದು. ಬಾಬಾ ಬಾಬಾ ಬಾ, ಕ್ಯಾಟ್ ಕನ್ವರ್ಟ್ರುಗಳು ಹೆಂಗೆ ಇಟ್ಟವ್ರು ಗೊತ್ತಾ BS6ಗೆ, ಥೂ ಅದು ನೋಡಿದ್ರೇ ಬೇಜಾರಾಗುತ್ತೆ. ಸೊ ಪರ್ಫಾರ್ಮೆನ್ಸ್ ಎಲ್ಲ ತಿಂದಾಕ್ಬಿಡುತ್ತೆ ಆ ಥರ ಸೈಲೆನ್ಸರಲ್ಲಿ ನೀವು ರೆಸ್ಟ್ರಿಕ್ಟ್ ಮಾಡಿದ್ರೆ. ಇಂಜಿನ್ ಮ್ಯಾಪಿಂಗಲ್ಲೂ ರೆಸ್ಟ್ರಿಕ್ಟ್ ಮಾಡಿಬಿಟ್ಟಿರ್ತಾರೆ. ಸೊ ಹಾಗಾಗಿ ಪರ್ಫಾರ್ಮೆನ್ಸ್ ನಿಮ್ಗೆ ಆಟೋಮೆಟಿಕ್ ಡ್ರಾಪ್ ಆಗಿಬಿಡುತ್ತೆ. ಸೊ ನೀವು ಅದೆಲ್ಲ ಎಲಿಮಿನೇಟ್ ಮಾಡಬೇಕಂದ್ರೆ ಅದೇ ನಾನು ಹೇಳ್ದಂಗೆ ಒಂದು ಫುಲ್ ಸಿಸ್ಟಮ್ ಹಾಕ್ಕೊಂಡು ಅನ್ರೆಸ್ಟ್ರಿಕ್ಟ್ ಮಾಡಬೇಕು ECUನ. ಸ್ಟೇಜ್ 2 ಮಾಡಿದ್ರೆ ಸಖತ್ತಾಗಿರುತ್ತೆ. Whatever you lost you will get it back. So ನೋಡೋಣ ಈ ಗಾಡಿಗೆ ಏನೇನು ಮಾಡಿಸ್ಬೋದು ಅಂತ ಫ್ಯೂಚರಲ್ಲಿ. ನಿಮ್ಮ ಅನಿಸಿಕೆ ಹೇಳಿ ಕಮೆಂಟ್ ಸೆಕ್ಷನಲ್ಲಿ. ಅಫ್ಕೋರ್ಸ್ ಆಲ್ರೆಡಿ ನಮ್ಮ ರಂಜನ್ ವೀಡಿಯೋಸ್ ಮೇಲೆ ಕಮೆಂಟ್ಸ್ ಮಾಡ್ತಾಯಿದ್ದೀರಾ, ಯಾಕೆ ಗುರು R3 ಯಾಕೆ ತೊಗೊಂಡೆ ಅಟ್ this point ಅಂತೆಲ್ಲ. But again it's his choice. ಒಂದು ಸತಿ ತೊಗೋಬೇಕು ಅಂತ ಅಂದ್ಕೊಂಡಿದ್ದ, ಆ ಟೈಮಲ್ಲಿ ಗಾಡಿ ಇರಲಿಲ್ಲ. ಸೊ ಇವಾಗ ಇದೆ, ಅವಕಾಶ ಇದೆ, ತೊಗೊಳಕ್ಕೆ ಅವ್ನ ಕೈಯಲ್ಲಿ ಆಗುತ್ತೆ, ತೊಗೊಂಡ ಅಷ್ಟೇ, ಸಿಂಪಲ್. ತೀರ್ಗಾ ಬೇಕಂದರೆ ಬೇರೆ ಗಾಡಿ ಚೇಂಜ್ ಮಾಡೋದು ಏನಿದೆ ಅದರಲ್ಲಿ, ಅಷ್ಟೇ. ಓಕೆನಾ ಸ್ನೇಹಿತರೆ, ನಾವು ಸಿಗೋಣ ಮುಂದಿನ ವೀಡಿಯೋಲಿ. ಠಡಾ, ಬಾಯ್.